ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಯಾಕೋ ಯಾರೂ ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ ಚಾನೆಲ್ಗೆ. ಪ್ಲೀಸ್ ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೇನು ದುಡ್ಡು ಕಾಸು ಏನೂ ಇಲ್ಲ ಅಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಹೆಲ್ಪ್ ಆಗುತ್ತೆ ಬೇರೆ ಕಥೆನೂ ನಿಮ್ಮ ಮುಂದೆ ಹೇಳೋಕ್ಕೆ. ಇಲ್ಲ ಸುಮ್ಮ ಸುಮ್ಮನೆ ಯಾಕೆ ನಾನು ಕತೆ ಹೇಳಬೇಕು ಅಲ್ವಾ? ಯೂಟ್ಯೂಬ್ ಚಾನೆಲ್ ನಡೆಸೋದೇ ತುಂಬ ಕಷ್ಟ ಆಗುತ್ತೆ. ಪ್ಲೀಸ್ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಈ ಕಥೆ ಮುಗಿತಾ ಬಂತು, ಮುಂದಿನ ಕಥೆನೂ ಅಪ್ಲೋಡ್ ಮಾಡ್ತೀನಿ ನಾನು. ಪ್ಲೀಸ್ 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 ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ನನಗೆ ಯಾವುದೇ ಸ್ಥಾನ ಇರದ ಮನೆಯಾಗೆ ನಾನು ಇರೋಕ್ಕಿಲ್ಲ. ಅದು ಯಾರಿಗೂ ಒಳ್ಳೇದಲ್ಲ. ನಮ್ಮಂಥ ಬಡವರು ಬ್ಯಾಗ ಜನರ ಬಾಯಿಗೆ ಆಹಾರ ಆಗ್ಬಿಡ್ತೀವಿ. ದೊಡ್ಡ ಜನ ಹೆಂಗಾದರೂ ನಡೀತದೆ. ಕೆನ್ನೆ ಸೋಕುತ್ತಿದ್ದ ಕಣ್ಣೀರನ್ನು ಒರೆಸಲು ಕೈ ಎತ್ತಿದವಳನ್ನು ಒಂದು ಬಲಿಷ್ಠ ಕೈ ತಡೆದಿತ್ತು. ತಲೆ ಎತ್ತಿದವಳಿಗೆ ಕಂಡಿದ್ದ Sharathchandra. What are you doing? ಏನು ಮಾಡ್ತಾ ಇದೀಯಾ? ಬಟ್ಟೆನೆಲ್ಲ ಯಾಕೆ ಬ್ಯಾಗಲ್ಲಿ ತುಂಬ್ತಾ ಇದೀಯಾ? ಹಾಂ? ಕೋಪ ಏರುತ್ತಿದ್ದರೂ ಸಮಾಧಾನದಿಂದ ಕೇಳಿದ್ದ ಶರಶ್ಚಂದ್ರ. ಒಮ್ಮೆ ಭಯವಾದರೂ ನಾನ್ಯಾಕೆ ಭ ಭಯ ಪಟ್ಕೋಬೇಕು, ಇರೋ ವಿಷಯನ ಹೇಳ್ತೀನಿ ಅಷ್ಟೇಯ ಎಂದು ಧೈರ್ಯ ತಂದುಕೊಂಡವಳು, ಸರ್ ನಾನು ಹಾಸ್ಟೆಲ್ಗೆ ಹೋಗ್ತೀನಿ ಎಂದಿದ್ದಳು ನಿಧಾನವಾಗಿ. ವಾಟ್? ಯಾಕೆ ಯಾಕೆ ಹಾಸ್ಟೆಲ್ಗೆ ಹೋಗ್ತಾ ಇದೀಯಾ ಈಗ? ಏನಾಯಿತು ಈ ಮನೆ ಬಿಟ್ಟು ಅಲ್ಲೆಲ್ಲೋ ಇರುವಂಥದ್ದು? ಸ್ವಲ್ಪ ಗಡುಸಾಗಿ ಕೇಳಿದ್ದ ಈ ಸಲ. ನನಗೆ ನನಗೆ ಇಲ್ಲಿರೋಕ್ಕೆ ಇಷ್ಟ ಇಲ್ಲ. ನಾನು ಇಲ್ಲೇ ಇದ್ದರೆ ನೋಡಿದ ಜನ ಏನೇನೋ ಮಾತಾಡ್ಕೋತಾರೆ. ಈಗ ಹಾಸ್ಟೆಲ್ ಓಪನ್ ಆಗದೆ ಅಲ್ವಾ, ಅಲ್ಲೇ ಹೋಯ್ತೀನಿ ನಾನು, ಅಳು ಧ್ವನಿಯಲ್ಲಿ ಕಷ್ಟಪಟ್ಟು ಹೇಳಿದ್ದಳು ಪ್ರಾರ್ಥನಾ. My foot, ಜನ ಜನ ಜನ, ಈ ದರಿದ್ರದ ಜನರ ಮಾತಿಗೆ ಹೆದರ್ತೀಯಾ ನೀನು? ಅವಳ ಎರಡೂ ಭುಜಗಳನ್ನು ಹಿಡಿದು ತನ್ನತ್ತ ತಿರುಗಿಸಿಕೊಂಡಿದ್ದ Sharathchandra. Look look at me, ಇಲ್ಲಿ ನೋಡು. ತಲೆ ಅತ್ತಿತ್ತ ಆಡಿಸಿ, ಅಪ್ಪು ಯಾಕೆ ಯಾಕೆ ನಿಂಗೆ ಅರ್ಥ ಆಗ್ತಾ ಇಲ್ಲ? ಹೆಂಗೆ ಹೆಂಗೆ ನಿಂಗೆ ಅರ್ಥ ಮಾಡಿಸ್ಲಿ ನಾನು? ಥತ್. ತಲೆ ಕೊಡವಿ ಅಲ್ಲೇ ಕುಸಿದು ಕುಳಿತು ಎರಡೂ ಕೈಗಳಿಂದ ತಲೆ ಒತ್ತಿ ಹಿಡಿದುಕೊಂಡು ಬರುವ ಕಂಬನಿಯನ್ನು ತಡೆಯಲು ಪ್ರಯತ್ನಿಸುತ್ತಿದ್ದ ಶರಶ್ಚಂದ್ರ. ಆಗ್ತಿಲ್ಲ ಆಗ್ತಿಲ್ಲ ನನ್ನಿಂದ ಇನ್ನು ಅಪ್ಪು, ಸೋತ್ ಹೋದೆ ನಾನು ಎಂದು ಸರ್ರನೇ ಎದ್ದವನು ಅವಳನ್ನು ಗಟ್ಟಿಯಾಗಿ ಅಪ್ಪಿ ತನ್ನೆದೆಗೆ ಒರಗಿಸಿಕೊಂಡು ಬಿಟ್ಟಿದ್ದ. ನೀನೇ ಅರ್ಥ ಮಾಡ್ಕೋತೀಯ ನನ್ನ ನನ್ನ ಪ್ರೀತಿನ ಅಂತ ಇಷ್ಟು ದಿನ ಕಾದೆ ಅಪ್ಪು. ಹ್ಞೂ ಹ್ಞೂ, ನೀನು ಅರ್ಥ ಮಾಡ್ಕೊಳ್ಳೋದಿರಲಿ, ಈ ಮನೇನ ನನ್ನ ಬಿಟ್ಟು ದೂರ ಹೋಗೋಕೆ ನೋಡ್ತಿದ್ದೀಯಾ ಪದೇ ಪದೇ. ನೋ, ನೆವರ್. ನೀನು ನೀನು ನನ್ನ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ, ಎಂದೂ ಹೋಗೋ ಹಾಗೇ ಇಲ್ಲ, ಆವೇಶದಿಂದ ಹೇಳಿ ಮತ್ತೆ ಮತ್ತೆ ಅವಳನ್ನು ತನ್ನ ಎದೆಯೊಳಗೆ ಹುದುಗಿಸಿಕೊಂಡಿದ್ದ. ಮತ್ತೆಂದೂ ಅವಳು ತನ್ನನ್ನು ಅಗಲಿ ಹೋಗದೇ ಇರಲಿ ಎನ್ನುವಂತೆ ಅವನ ಅಪ್ಪುಗೆಯಲ್ಲಿ ನಲುಗಿ ಹೋಗಿದ್ದಳು ಪ್ರಾರ್ಥನಾ. ಆದರೂ ಅದರಲ್ಲೇನೋ ಹಿತ ಭದ್ರತಾ ಭಾವ. ಕಣ್ಮುಚ್ಚಿ ಆ ಭಾವವನ್ನು ಸವಿದಿದ್ದಳು ಹುಡುಗಿ, ಅವನ ಅಪ್ಪುಗೆಯಿಂದ ಬಿಡಿಸಿಕೊಳ್ಳಲು ಯತ್ನಿಸದೆ. ನಿಂಗ್ಯಾಕೆ ಅರ್ಥ ಆಗ್ತಿಲ್ಲ ಅಪ್ಪು? ಹಾಂ, ನಾನು ನನಗೆ ನನಗೆ ನೀನು ಬೇಕು, ಬೇಕೇ ಬೇಕು. I I want you and I love you, damn it. ಅವಳನ್ನು ತನ್ನ ಅಪ್ಪುಗೆಯಿಂದ ಸರಿಸಿ ಅವಳ ಎರಡೂ ಭುಜಗಳನ್ನು ಗಟ್ಟಿಯಾಗಿ ಹಿಡಿದು ಅರಚಿಬಿಟ್ಟಿದ್ದ ಶರಶ್ಚಂದ್ರ ಆವೇಶದಿಂದ. ಹೌದು ಹೌದು ಅಪ್ಪು, ನಾನು ನಿನ್ನ ಪ್ರೀತಿಸ್ತೀನಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ನನಗೆ ನನಗೆ ನಿನ್ನ ಬಿಟ್ಟ ನಿನ್ನ ಬಿಟ್ಟು ಬದುಕೋಕೆ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯವಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೋ ನನ್ನ ಎಂದು ಕಣ್ಣು ತುಂಬಿಕೊಂಡಿದ್ದ ಶರಶ್ಚಂದ್ರ. ಅವನ ಮಾತಿನಿಂದ ಹುಡುಗಿಗೆ ಮಿಂಚು ಹೊಡೆದಂತಾಗಿತ್ತು. ನಂಬಲಾರದೆ ದಿಗ್ಭ್ರಾಂತಳಾಗಿ ನಿಂತು ಬಿಟ್ಟಿದ್ದಳು ಅಯೋಮಯಳಾಗಿ ಅವನನ್ನೇ ಮಾತೇ ಇಲ್ಲದೆ ನೋಡುತ್ತಾ. ನಾನು ಕೇಳಿಸ್ಕೊತಾ ಇರೋದು ನಿಜಾನಾ, ಇಲ್ಲ ಕನ್ಸ್ಗಿನ್ಸ್ ಕಾಣ್ತಾ ಇದ್ದೀನಾ? ಇದನ್ನು ನಾನು ನಂಬಲೇ ಆಯ್ ನಂಬಲಿಕ್ಕೆ ಆಯ್ತಾ ಇಲ್ವಲ್ಲ ದೇವ್ರೇ. ನನ್ನಂಥ ಅನಾಥೆನ, ಹಿಂದೂ ಮುಂದೂ ಇಲ್ದಿರೋ ಬಡ ಹುಡುಗಿನ, ಹಳ್ಳಿ ಗಮಾರಿನ ಇವಯ್ಯ ಪ್ರೊಫೆಸರ್ ಪ್ರೀತಿ ಪ್ರೀತಿಸ್ತಾ ಇದ್ದಾರಾ? ನಿಜಾನಾ ಇದು? ದುಃಖಕ್ಕೋ ಸಂತೋಷಕ್ಕೋ ಅವಳ ಕಣ್ಣು ತುಂಬಿ ಕಣ್ಣೀರು ಅವಳ ತುಂಬುಗೆನ್ನೆಯನ್ನು ಸೋಕಿತ್ತು. ಸಾರಿ, ಕ್ಷಮಿಸು ನನ್ನ ಪ್ರಾರ್ಥನಾ. ನಾನು ನಾನು ಇಷ್ಟು ದಿನ ಕಾದೆ, ನೀನೇ ನನ್ನ ಭಾವನೆಯನ್ನು ಅರ್ಥ ಮಾಡ್ಕೋತೀಯಾ ಅಂತ. ನನಗೆ ಗೊತ್ತು ನೀನಿನ್ನೂ ಚಿಕ್ಕ ಹುಡುಗಿ, ನಿನಗೆ ಇವನ್ನೆಲ್ಲ ಅರ್ಥ ಮಾಡಿಕೊಳ್ಳುವ ವಯಸ್ಸಲ್ಲ. ಆದರೆ ನಾನು ನನಗೆ ನನ್ನ ಮನಸ್ಸಿನಲ್ಲಿ ಇರೋದನ್ನು ಹೇಳದೆ ಬೇರೆ ದಾರಿಯೇ ಇರಲಿಲ್ಲ ಈಗ ಪ್ರಾರ್ಥನಾ. ನನಗೆ ಇವನ್ನೆಲ್ಲ ಈಗಲೇ ನಿನಗೆ ಹೇಳಿ ನಿನ್ನ ಮನಸ್ಸಿಗೆ ಘಾಸಿ ಮಾಡಲು, ಒತ್ತಡ ಹೇರಲು ಖಂಡಿತ ಇಷ್ಟ ಇರಲಿಲ್ಲ. ಆದ್ರೇನು ಮಾಡಲಿ ಹೇಳು? ನೀನು ನನ್ನ I mean ನನ್ನ ಮನೇನ ಬಿಟ್ಟು ಹೋಗ್ತೀಯಾ ಅನ್ನೋದನ್ನು ನನ್ನಿಂದ ಸಹಿಸಲಾಗಲಿಲ್ಲ ಅಪ್ಪು. ಹಾಗಂತ ನನ್ನ ಮನಸ್ಸಿನ ಆಸೆಗಳನ್ನು ನಿನ್ನ ಮೇಲೆ ಬಲವಂತವಾಗಿ ಹೇರಲು ನನಗೆ ಖಂಡಿತ ಇಷ್ಟ ಇಲ್ಲ ಪ್ರಾರ್ಥನಾ. ನಿನಗೂ ಮನಸ್ಸಿದೆ, ಆಸೆ ಆಕಾಂಕ್ಷೆಗಳಿವೆ, ನಿನ್ನ ಮನದರಸನ ಬಗ್ಗೆ ನಿನ್ನದೇ ಆದ ಕನಸುಗಳಿರುತ್ತವೆ. ಗೊತ್ತು ಗೊತ್ತು ನನಗೆ. ನಾನು ನಾನು ನಿನಗೆ ತಕ್ಕವನು ಹೌದೋ ಅಲ್ವೋ ತಿಳಿದಿಲ್ಲ ನನಗೆ. ನೀನಿನ್ನೂ ಪುಟ್ಟ ಹುಡುಗಿ, ಆದರೆ ನಾನು ನನಗಾಗಲೇ ನಲವತ್ತರ ಹತ್ತಿರದ ವಯಸ್ಸು. ಆದರೆ ಆದರೆ ನಾನೇನು ಮಾಡಲಿ ಹೇಳು? ಪ್ರೀತಿಗೆ ವಯಸ್ಸಿನ ಮಿತಿಯಿಲ್ಲ ಅಲ್ಲವೇ? ಅದು ಯಾವಾಗ ಬೇಕಾದರೂ ಯಾರ ಮೇಲೆ ಬೇಕಾದರೂ ಹುಟ್ಟಬಹುದು. ನನಗೂ ನಿನ್ನ ಮೇಲೆ ಅದ್ಯಾವ ಮಾಯದಲ್ಲಿ ಪ್ರೀತಿ ಹುಟ್ಟಿತೋ ನನಗೇ ತಿಳಿಯಲಿಲ್ಲ ಅಪ್ಪು. ಇದರಲ್ಲಿ ನನ್ನ ತಪ್ಪೇನಿದೆ ಹೇಳು? ನಾನು ನಿನ್ನ ದೂರ ಇರಿಸಲು ನನ್ನ ಶಕ್ತಿ ಮೀರಿ ಪ್ರಯತ್ನಿಸಿ ಸೋತು ಹೋಗಿದ್ದೀನಿ ಅಪ್ಪು. ಇನ್ನು ನನ್ನಿಂದ ಸಾಧ್ಯವೇ ಇಲ್ಲ ಎನಿಸಿಬಿಟ್ಟಿದೆ ನನಗೆ. ಹಾಗಂತ ನೀನೂ ನನ್ನ ಇಷ್ಟಪಡಲೇಬೇಕು ಎಂದು ಒತ್ತಾಯ ಮಾಡಲ್ಲ ನಾನು. ನಿನ್ನ ಮೇಲೆ ಒತ್ತಡ ಹೇರಿ ಬಲವಂತದಿಂದ ನಿನ್ನನ್ನು ಪಡೆಯುವಷ್ಟು ನೀಚ ಮನಸ್ಥಿತಿ ನನ್ನದಲ್ಲ. ನೀನು ಸರ್ವ ಸ್ವತಂತ್ರಳು, ನನ್ನ ಪ್ರೀತಿಸುವುದು ಬಿಡುವುದು ನಿನ್ನ ಇಷ್ಟ. ಆದರೆ ಆದರೆ ನೀನು ನನ್ನ ಕಣ್ಣ ಕಣ್ಣಳತೆಯಿಂದ ದೂರ ಇರುವುದು ನನಗೆ ಖಂಡಿತ ಇಷ್ಟ ಇಲ್ಲ. ನೀನು ನನ್ನ ಪ್ರೀತಿಸು ಬಿಡು, ಆದರೆ ನನ್ನ ಕಣ್ಣೆದುರಲ್ಲೇ ಇದ್ದು ಬಿಡು ಅಷ್ಟೇ. ಉಸಿರು ಕೂಡ ತೆಗೆದುಕೊಳ್ಳದೆ ಒಂದೇ ಸಮನೆ ಮಾತನಾಡಿದ್ದ ಶರಶ್ಚಂದ್ರ ಅವಳತ್ತ ನೋಡದೆಯೇ.
ಅವಳಿಗೆ ಖುಷಿಗೋ ಆಶ್ಚರ್ಯಕ್ಕೋ ಬಾಯಿಯಿಂದ ಒಂದು ಅಕ್ಷರವೂ ಹೊರಡುತ್ತಿಲ್ಲ. ಅವನ ಮಾತುಗಳನ್ನೇ ಮೈಮರೆತು ಕೇಳುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು. ಅವಳ ಮೌನ ಇವನನ್ನ ನೋವಿಗೆ ನೂಕುತ್ತಿತ್ತು ಕ್ಷಣ ಕ್ಷಣವೂ. ಊಹು, ಒಂದೂ ಮಾತಿಲ್ಲ ಹುಡುಗಿಯಿಂದ. ಇನ್ನು ಸಹಿಸಲಾಗಲಿಲ್ಲ ಅವನಿಂದ. ಎದ್ದು ಅವಳತ್ತ ನಡೆದಿದ್ದ. ನನಗೆ ಅರ್ಥ ಆಗುತ್ತೆ ಪ್ರಾರ್ಥನಾ, ನಾನು ನಿನಗೆ ತಕ್ಕವನಲ್ಲ. I know that, but okay, leave it. ನೀನು ನನ್ನ ಪ್ರೀತಿಸದಿದ್ದರೂ ಪರವಾಗಿಲ್ಲ, ಬಟ್ ನೀನು ಎಲ್ಲಿಗೂ ಹೋಗುವ ಹಾಗಿಲ್ಲ. Got it? ಸಾರಿ ಸಾರಿ, ನನ್ನ ಮಾತಿನಿಂದ ನಿನಗೆ ನೋವು ಬೇಸರ ಆಗಿದ್ದರೆ. ನೀನು ನನಗೆ ಬೇಕೇ ಬೇಕು ಅನ್ನೋ ಸ್ವಾರ್ಥ ನನಗಿಲ್ಲ. ನೀನು ಇರುವಷ್ಟು ದಿನ ನನ್ನ ಕಣ್ಣ ಮುಂದೆ ಇದ್ದರೆ ಅಷ್ಟೇ ಸಾಕು ಎಂದು ಅವಳ ಭುಜ ಹಿಡಿದು ಹೇಳಿದವನು ಅವಳ ಕೆನ್ನೆ ತಟ್ಟಿ ಸರ್ರನೆ ತಿರುಗಿ ನಡೆದು ಬಿಟ್ಟಿದ್ದ ಶರಶ್ಚಂದ್ರ. ನಂಗೇನೂ ಅರ್ಥನೇ ಆಗಕ್ಕಿಲ್ಲ ಇವೆಲ್ಲವ. ಇದೇನು ಹಿಂಗನ್ಬಿಟ್ಟು ಹೋಯ್ತಾವ್ರೆ, ಈಗೇನು ಮಾಡಲಿ ನಾನು ದೇವ್ರೇ? ಕುಸಿದು ಕುಳಿತು ಬಿಟ್ಟಿದ್ದಳು ಹುಡುಗಿ ಬಿಕ್ಕುತ್ತಾ. ಅಳುವಿನ ಶಬ್ದ ಕಿವಿಗೆ ತಾಕಿ ಗಾಬರಿಯಿಂದ ತಿರುಗಿದವನಿಗೆ ಕಣ್ಣಿಗೆ ಕುಸಿದು ಕುಳಿತಿದ್ದ ತನ್ನ ಅಪ್ಪುವನ್ನ ನೋಡಿ ಕರುಳು ಕಿವಿಚಿದಂತಾಗಿತ್ತು. ಅವನಿಗೆ ಇದನ್ನು ಸಹಿಸಲಾಗಲಿಲ್ಲ. ಅವಳತ್ತ ಧಾವಿಸಿದ್ದ. ಕುಸಿದು ಕುಳಿತ ಹುಡುಗಿಯ ಮುಂದೆ ತಾನೂ ಮಂಡಿಯೂರಿ ಕುಳಿತು ಅಳುತ್ತಿದ್ದ ಹುಡುಗಿಯ ತಲೆಗೆ ತನ್ನ ತಲೆಯನ್ನು ಆನಿಸಿದ್ದ ಶರಶ್ಚಂದ್ರ. ಆ Appu, don't cry please please, see see here, look at me ಎಂದು ಅವಳ ಮುದ್ದು ಮುಖವನ್ನು ತನ್ನ ತೋರು ಬೆರಳಿನಿಂದ ಎತ್ತಿದ್ದ. ಅವನನ್ನು ತುಂಬಿದ ಕಂಗಳಿಂದ ಒಮ್ಮೆ ನೋಡಿ ತಲೆ ತಗ್ಗಿಸಿದ್ದಳು. ಅವಳ ಹಣೆಗೆ ತುಟಿಯೂರಿದವನು ಅವಳನ್ನು ಮೃದುವಾಗಿ ತನ್ನ ಎದೆಗೊರಗಿಸಿಕೊಂಡು ಅವಳ ತಲೆ ಸವರಿದ್ದ ಶರಶ್ಚಂದ್ರ. ಸಾರಿ ಸಾರಿ ಕಣೋ ಅಪ್ಪು, ನನ್ನ ಮಾತು ನಿನಗೆ ಇಷ್ಟೊಂದು ನೋವು ಕೊಡುತ್ತೆ ಅಂತ ನನಗೆ ಗೊತ್ತಿರಲಿಲ್ಲಮ್ಮ. Sorry, I am so sorry ಕಣೋ. ನಾನು ನಾನು ಏನು ಹೇಳಿದ್ದೀನೋ ಅದೆಲ್ಲವನ್ನ ಮರ್ತುಬಿಡು. ಬಟ್ ನನ್ನ I mean ನನ್ನ ಮನೆ ಬಿಟ್ಟು ಹೋಗೋ ಮಾತು ಮಾತ್ರ ಬೇಡ ಪ್ಲೀಸ್ ಎಂದಿದ್ದ ಶರಶ್ಚಂದ್ರ ಜೀವ ಹೋಗುವಷ್ಟು ನೋವಾದರು. ಇಲ್ಲ ಇಲ್ಲ ಸರ್, ನನಗೂ ನೀವು ನಿಮ್ಮನ್ನು ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ ನಿಧಾನವಾಗಿ ಬಿಕ್ಕುತ್ತಲೇ ಹೇಳಿದ್ದಳು ಹುಡುಗಿ. ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ ಅವನಿಂದ. ವಾಟ್, ಏನಂದೆ ನೀನು? You mean ನಿನಗೂ ನಾನು ಅಂದರೆ ಇಷ್ಟ ಇದೆಯಾ ಅಪ್ಪು? ಹಾಂ, ನಿಜ ಹೇಳಮ್ಮ, ನನ್ನ ಬಲವಂತಕ್ಕೆ ಹೀಗೆ ಹೇಳ್ತಿಲ್ಲ ತಾನೇ ನೀನು? ನಿನ್ನ ಮನಸಾರ ಹೇಳ್ತಾ ಇದೀಯಾ ತಾನೇ? Take your own time Appu. ನಿನ್ನ ಉತ್ತರ ಪಡೆಯಲು ನನಗೆ ಅರ್ಜೆಂಟೇನೂ ಇಲ್ಲ. ಚೆನ್ನಾಗಿ ಯೋಚಿಸಿ ನಿರ್ಧಾರ ಹೇಳು. ಯಾಕೆ ಅಂದರೆ ನಾನು ನಿನಗಿಂತ ತುಂಬ ದೊಡ್ಡೋನು. ನಾಳೆ ನೀನು ಪಶ್ಚಾತ್ತಾಪ ಪಡುವಂತಾಗಬಾರದು. ಯಾಕೆ ಅಂದರೆ ನಮ್ಮ ಸಮಾಜ ಎಷ್ಟೇ ಮುಂದುವರೆದಿದ್ದರೂ ಇಂತಹ ಮದುವೆಗಳನ್ನು ಸುಲಭವಾಗಿ ಒಪ್ಪಲ್ಲ. ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ. ಅದಕ್ಕೆ ಹೇಳ್ತಿದ್ದೀನಿ ಅಪ್ಪು, ಚೆನ್ನಾಗಿ ಯೋಚಿಸಿ ನಿರ್ಧಾರ ಮಾಡು ಎಂದಿದ್ದ ಶರಶ್ಚಂದ್ರ ಗಂಭೀರವಾಗಿ. ಯಾವ ಜನ ಸರ್? ನನಗೆ ಯಾರೂ ಇಲ್ಲ ಸರ್. ನಾನು ಯಾರ ಬಗ್ಗೆಯೂ ತಲೆಕೆಡಿಸಿಕೊಳ್ಳುವ ಮಾತೇ ಇಲ್ಲ. ನಮಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡದೇ ಇರುವವರು ಯಾರು ಏನು ಹೇಳಿದರೂ ನನಗೆ ಸಂಬಂಧ ಇಲ್ಲದ ವಿಷಯ.
ನಾನು ನನ್ನ ಮನಸಾರ ಹೇಳ್ತಾ ಇದ್ದೀನಿ ಸರ್. ನಾನು ಚಿಕ್ಕವಳೇ ಇರಬಹುದು, ನನಗೆಲ್ಲ ನನಗೆ ಇವೆಲ್ಲ ಅರ್ಥ ಆಗದೇ ಇರಬಹುದು. ಆದರೆ ನೀವು ನನಗೆ ತಾಳಿ ಕಟ್ಟಿದ್ದೀರಾ ಸರ್. ಆಗಿನಿಂದಲೇ ನಾನು ನಿಮ್ಮನ್ನು ನನ್ನ ದೇವರು ಅಂತ ಒಪ್ಪಿಕೊಂಡು ಬಿಟ್ಟಿದ್ದೆ ಸರ್. ನಾನು ಈ ಮನೆಯನ್ನು ಒಂದು ವೇಳೆ ಬಿಟ್ಟು ಹೋಗಿದ್ದರೂ, ನೀವು ನನ್ನ ಬಿಟ್ಟು ಬೇರೆಯವರನ್ನು ಮದುವೆಯಾಗಿದ್ದರೂ, ನಾನು ಮಾತ್ರ ನನ್ನ ಉಸಿರಿರುವವರೆಗೂ ನೀವು ಕಟ್ಟಿದ ಈ ತಾಳಿಯೊಂದಿಗೆ ಜೀವನ ಕಳೆದು ಬಿಡುತ್ತಿದ್ದೆ ಸರ್. ಇದು ನನ್ನ ಅಗಲಿ ಯಾವತ್ತೋ ಸ್ವರ್ಗ ಸೇರಿರುವ ನನ್ನ ಅಮ್ಮನ ಆಣೆಯಾಗಿಯೂ ಸತ್ಯ. ಆಶ್ಚರ್ಯದಿಂದ ಹುಡುಗಿಯ ಮುಖವನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದ ಶರಶ್ಚಂದ್ರ. ಇಂಥ ಪುಟ್ಟ ತಲೆಯಲ್ಲಿ ಇಷ್ಟೊಂದು ತಿಳುವಳಿಕೆ ಇದೆ ಎಂದು ತಿಳಿದೇ ಇರಲಿಲ್ಲ. ಹುಡುಗಿ ಚಿಕ್ಕವಳಾದರೂ ತುಂಬ ತಿಳುವಳಿಕೆ ಇದೆ ಇವಳಿಗೆ ಎಂದುಕೊಂಡ ಅವನು. ಅವಳನ್ನು ಅಪ್ಪಿದ್ದ ಬಲವಾಗಿ ಇನ್ನೊಮ್ಮೆ. Thank you so much Appu, thanks a lot ಎಂದಿದ್ದ ಕಣ್ಣು ತುಂಬಿಕೊಂಡು ಶರಶ್ಚಂದ್ರ. ಎರಡು ವರ್ಷಗಳ ನಂತರ ಇಂದು ಶರಶ್ಚಂದ್ರನ ಜೀವನದ ಅತ್ಯಮೂಲ್ಯ ಮರೆಯಲಾಗದ ದಿನ. ಎರಡು ವರ್ಷದ ವಿರಹ ಕಾಯುವಿಕೆಗೆ ಇಂದು ಮುಕ್ತಾಯದ ದಿನ ಘಳಿಗೆ ಹತ್ತಿರವಾಗಿತ್ತು. ಮೈಸೂರಿನ ವಿಜಯನಗರದಲ್ಲಿರುವ ಸಂಭ್ರಮ ಕಲ್ಯಾಣ ಮಂಟಪ ಇಂದ್ರನ ಅಮರಾವತಿಯಂತೆ ಸಿಂಗಾರಗೊಂಡಿತ್ತು. ಪ್ರವೇಶ ದ್ವಾರದಲ್ಲಿ ಶರಶ್ಚಂದ್ರ ವೆಡ್ಸ್ ಪ್ರಾರ್ಥನಾ ಎಂಬ ಬಂಗಾರದ ಬಣ್ಣದ ಅಕ್ಷರ ಎಲ್ಲರ ಗಮನ ಸೆಳೆಯುತ್ತಿತ್ತು. ಮದುಮಗನ ಅಲಂಕಾರದಲ್ಲಿ ಶರಶ್ಚಂದ್ರ ರಾಜಕುಮಾರನಂತೆ ಕಂಗೊಳಿಸುತ್ತಿದ್ದ. ಮದುಮಗನ ಕಳೆ ಮುಖದಲ್ಲಿ. ಹೃದಯ ಅವನಿಗೇ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನನ್ನ ಇಷ್ಟು ವರ್ಷದ ತಪಸ್ಸು ನನ್ನ ಅಪ್ಪು ಇಂದು ಸಂಪೂರ್ಣವಾಗಿ ನನ್ನವಳಾಗುತ್ತಿದ್ದಾಳೆ. ಅದು ದೇವರ ಸಾಕ್ಷಿಯಾಗಿ, ಜನರ ಸಾಕ್ಷಿಯಾಗಿ. ಎಂದೋ ನನ್ನ ಮನಸ್ಸನ್ನು ಆವರಿಸಿದ್ದವಳು ಇಂದು ಕಾಯ ವಾಚ ಮನಸ ನನ್ನವಳಾಗುತ್ತಿದ್ದಾಳೆ. ಯೋಚನೆಗೆ ಮೈ ಬಿಸಿಯೇರಿತ್ತು ಅವನಿಗೆ. ಮೈಮನದಲ್ಲೆಲ್ಲ ಅರಿಯಲಾಗದ ಭಾವ. ಪುಳಕಿತನಾಗುತ್ತಿದ್ದಾನೆ ಶರಶ್ಚಂದ್ರ. ನೆನಪಿಗೆ ಜಾರಿದ. ಎಂದೆಂದೂ ಮರೆಯಲಾರದ ಸುಮಧುರ ನೆನಪುಗಳು ಅವು ಅವನ ಪಾಲಿಗೆ. ಅಂದು ಅವಳು ನನ್ನನ್ನು ಬಿಟ್ಟು ಇರುವುದು ತನಗೂ ಇಷ್ಟವಿಲ್ಲ ಎಂದ ಕ್ಷಣ ಅಬ್ಬಾ, ಮೂರು ಲೋಕವನ್ನೂ ಗೆದ್ದ ಭಾವ ನನಗೆ. ಅವಳನ್ನು ನನ್ನೆದೆಗೆ ಬಿಗಿದಪ್ಪಿಕೊಂಡು ಬಿಕ್ಕಿದ್ದೆ ನಾನು ಆ ಕ್ಷಣ. ಎಂತಹ ಭಾವ ಅದು! ಅನಾಥನಾದವನಿಗೆ ಎಲ್ಲವೂ ಒಟ್ಟಿಗೆ ಸಿಕ್ಕಂಥ ನಿರಾಳತೆ, ಸಂತೋಷ, ಆಶ್ಚರ್ಯ, ಆನಂದ ಎಲ್ಲವೂ ಆಗಿತ್ತು ನನಗೆ. ನನ್ನೆದೆಗೆ ಒತ್ತಿಕೊಂಡಿದ್ದವಳ ಕೊಸರಾಟ ನನ್ನ ಇಹಕ್ಕೆ ಮರಳಿಸಿತ್ತು. ಓ ಸಾರಿ ಸಾರಿ ಅಪ್ಪು, ನಿನಗೆ ನನ್ನ ಅಪ್ಪುಗೆಯಿಂದ ನೋವಾಯಿತೇನೋ? I am very sorry ಎಂದಿದ್ದೆ ನನ್ನ ತಪ್ಪಿನ ಅರಿವಾಗಿ. ಯಾಕೆಂದರೆ ಅವಳನ್ನು ಉಸಿರಾಡುವುದಕ್ಕೂ ಕಷ್ಟಪಡುವಂತೆ ಅಪ್ಪಿಬಿಟ್ಟಿದ್ದೆ ನಾನು. ನನಗದರ ಅರಿವು ಈಗ ಆಗಿತ್ತು. ಅವಳು ನನ್ನನ್ನು ತುಂಬಿದ ಕಂಗಳಿಂದ ನೋಡಿ ಇಲ್ಲ ಎನ್ನುವಂತೆ ತಲೆಯಾಡಿಸಿದ್ದಳು. ಎಂತಹ ನೋಟ ಅದು! ಅಬ್ಬಾ, ಆ ಕಣ್ಣು! ಪ್ರಪಂಚದ ಎಲ್ಲ ಒಲವನ್ನು ನನ್ನೆಡೆಗೆ ಹರಿಸಿಬಿಟ್ಟಂತಹ ಭಾವ ಅವಳ ಆ ನೀಲಿ ಕಂಗಳ ಮಿಂಚು ನೋಟದಲ್ಲಿ. ನನಗೆ ಸಾರ್ಥಕ ಭಾವ.
ಅವಳ ತುಂಬುಗೆನ್ನೆಗಳನ್ನು ನನ್ನ ಬೊಗಸೆಯಲ್ಲಿ ಬಂಧಿಸಿ ಅವಳ ನೀಲಿ ಕಂಗಳನ್ನು ಗಾಢವಾಗಿ ಚುಂಬಿಸಿದ್ದೆ ನಾನು. ಊಹೂ, ತೃಪ್ತಿಯಾಗಲಿಲ್ಲ ನನಗೆ. ಅವಳ ದುಂಡನೆಯ ನುಣುಪು ಕೆನ್ನೆಗಳು, ಸಂಪಿಗೆಯ ಮೂಗು, ಅವಳ ಹಣೆ ಎಲ್ಲವನ್ನ ನನಗೆ ತೃಪ್ತಿಯಾಗುವವರೆಗೂ ಮುದ್ದಿಸಿದ್ದೆ ನಾನು. ನನ್ನ ಕೈಯಲ್ಲಿ ನಲುಗಿ ಹೋಗಿದ್ದಳೇನೋ ಮುದ್ದು ಹುಡುಗಿ. ಅಂದಿನ ದಿನವನ್ನು ನೆನೆದು ಮುಗುಳ್ನಕ್ಕ ಶರಶ್ಚಂದ್ರ. ಅದು ಸಾರಿ ಸಾರಿ ಅಪ್ಪು, ನಿನಗೆ ನಿನಗೆ ನೋವಾಯ್ತಾ ನನ್ನ ಕಾರಣದಿಂದ? I am very sorry ಕಣೋ. ನನಗೆ ಅದು ಮುಂದೆ ಹೇಳಲಾಗದೆ ಅವಳಿಗೆ ಬೆನ್ನು ಹಾಕಿ ನಿಂತು ಬಿಟ್ಟಿದ್ದೆ ನಾನು. ಎಷ್ಟೋ ಸಮಯದ ಬಳಿಕ ಅವಳತ್ತ ತಿರುಗಿ ಅವಳ ಮುದ್ದು ಮುಗ್ಧ ಮುಖವನ್ನೇ ತೃಪ್ತಿಯಾಗುವವರೆಗೂ ದಿಟ್ಟಿಸಿದ್ದೆ. ಅವಳಿಗೆ ಅದರ ಅರಿವಿಲ್ಲವೇನೋ ಬಹುಶಃ. ತಲೆ ತಗ್ಗಿಸಿ ಮುಖವನ್ನು ಕೆಂಪಗಾಗಿಸಿಕೊಂಡು ತನ್ನ ನೀಳ ಬೆರಳುಗಳೊಂದಿಗೆ ಆಟವಾಡುತ್ತಿದ್ದಳು ಹುಡುಗಿ. ಅಪ್ಪು, ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನೀನು ಇದಕ್ಕೆ ಒಪ್ಪಬೇಕು. ಇದು ನಿನ್ನ ಒಳಿತಿಗಾಗಿಯೇ ತೆಗೆದುಕೊಂಡ ನಿರ್ಧಾರ. ನಾಳಿನ ನಿನ್ನ ಭವಿಷ್ಯ ಸುಂದರವಾಗಿರಬೇಕು ಅನ್ನೋದು ನನ್ನ ಬಯಕೆ. ನೀನು ಇನ್ನೂ ಪುಟ್ಟ ಹುಡುಗಿ. ಆದರೆ ನಾನು ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆದರೂ ನಿನ್ನ ಭವಿಷ್ಯ ಸುಭದ್ರವಾಗಿರಬೇಕು ಅಪ್ಪು. ಅದಕ್ಕೆ ಈ ನಿರ್ಧಾರ ಎಂದು ಅವಳ ಮುಖವನ್ನೇ ನೋಡಿದ್ದೆ. ಅವಳಿಗೆ ಏನೂ ಅರ್ಥವಾದಂತಿರಲಿಲ್ಲ. ಪಾಪ ಅಯೋಮಯಳಾಗಿ ಮುಗ್ಧವಾಗಿ ನನ್ನನ್ನೇ ನೋಡುತ್ತಿದ್ದಳು ಹುಡುಗಿ. ಮುಗುಳ್ನಕ್ಕೆ ನಾನು ಅವಳ ಹತ್ತಿರ ಸರಿದು ಅವಳ ಕೆನ್ನೆ ತಟ್ಟಿ ಅವಳ ಭುಜದ ಸುತ್ತಲೂ ಕೈ ಬಳಸಿದೆ. Don't worry Appu, ಅಂಥ ತಲೆ ಹೋಗುವಂಥ ವಿಷಯ ಅಲ್ಲ. ನಿನ್ನ ಪುಟ್ಟ ತಲೆಗೆ ಅಷ್ಟೊಂದು ಸ್ಟ್ರೆಸ್ ಕೊಡಬೇಡ ಎಂದಿದ್ದೆ ಅವಳ ಟೆನ್ಷನ್ ನೋಡಿ. ಪ್ರಾರ್ಥನಾ, ನಿನ್ನ ಓದು ನೀನು ಮುಂದುವರೆಸಬೇಕು. ನೀನು ಎಷ್ಟು ಓದೋಕೆ ಇಷ್ಟಪಡ್ತೀಯೋ ಅಷ್ಟು ಓದಿಸ್ತೀನಿ. ನಿನ್ನ ಕಾಲ ಮೇಲೆ ನೀನು ನಿಲ್ಲಬೇಕು ಎನ್ನುವುದು ನನ್ನ ಆಸೆ ಅಪ್ಪು. ಅಲ್ಲಿಯವರೆಗೂ ನಾನು ನಿನಗೆ ತೊಂದರೆ ಕೊಡಲ್ಲ. ಆಮೇಲೂ ನೀನು ನನ್ನನ್ನು ಇಷ್ಟಪಡುತ್ತಿದ್ದರೆ ನಾವು ನಾವು ಮದುವೆ ಆಗೋಣ. ನಿನಗೆ ಇಷ್ಟ ಇಲ್ಲ ಎಂದ ಮುಂದೆ ಹೇಳದಂತೆ ತನ್ನ ಬಾಯಿಗೆ ನನ್ನ ಬಾಯಿಗೆ ತನ್ನ ತೋರು ಬೆರಳು ಇಟ್ಟಿದ್ದಳು ಹುಡುಗಿ. ನನ್ನ ಉಸಿರು ಇರುವವರೆಗೂ ನಿಮ್ಮನ್ನು ಮರೆಯೋ ಮಾತೇ ಇಲ್ಲ ಸರ್. ಯಾವತ್ತಿಗೂ ನಾನು ನಿಮ್ಮೋಳು ಎಂದಿದ್ದಳು ಮೃದುವಾಗಿ. ನನ್ನ ಬಾಯಿಯ ಮೇಲಿದ್ದ ಅವಳ ಬೆರಳಿಗೆ ಮೃದುವಾಗಿ ಮುತ್ತಿಕ್ಕಿದ್ದೆ. ನಾಚಿದ್ದಳು ಹುಡುಗಿ. ಅಂದಿನಿಂದ ಇಂದಿನವರೆಗೂ ನಾನು ಅವಳಿಗಾಗಿ ಚಾತಕ ಪಕ್ಷಿಯಂತೆ ಕಾದಿದ್ದೇನೆ. ಅವಳಿಂದ ದೂರ ಇರಲು ನಾನೆಷ್ಟು ಕಷ್ಟಪಟ್ಟಿದ್ದೀನೋ ಅದು ನನಗೆ ಮಾತ್ರ ಗೊತ್ತು. ಇಷ್ಟಪಟ್ಟ ಹುಡುಗಿ ಕಣ್ಣ ಮುಂದೆ ಓಡಾಡಿಕೊಂಡಿದ್ದರೂ ಕೈಗೆ ಸಿಗಲಾರದು ಎಂದರೆ ಗಂಡು ಜೀವ ಹೇಗೆ ತಡೆದುಕೊಳ್ಳಬೇಕು? ಸಾಕು ಸಾಕಾಗಿ ಬಿಟ್ಟಿತ್ತು ನನಗೆ. ಅಂತೂ ನಾನು ಕಾಯುತ್ತಿರುವ ಆ ಅಮೃತ ಘಳಿಗೆ ಹತ್ತಿರ ಬಂದಿದೆ. ಎದೆಯ ಮೇಲೆ ಕೈಯಿಟ್ಟು ಹೃದಯದ ಬಡಿತವನ್ನು ತಹಬಂದಿಗೆ ತರುವ ಪ್ರಯತ್ನ ಮಾಡಿದ ಶರಶ್ಚಂದ್ರ. ಪ್ಲೀಸ್ ಎಲ್ಲರೂ ನಾನು ಹೇಳ್ದಾಗೆ ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please please please.